Good start is half done, ಅಂದರೆ ಉತ್ತಮ ಪ್ರಾರಂಭ ಅರ್ಧ ಕೆಲಸ ಮುಗಿದ ಹಾಗೆ. ಆತ್ಮೀಯರೇ, ಇಂದು ವಸತಿ ಶಾಲೆಗಳು 2025, ಅದು ನವೋದಯ, ಸೈನಿಕ್, RMS ಶಾಲೆಗಳ ಆರನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಈ ಶಾಲೆಗಳಿಗೆ ಅರ್ಜಿಯನ್ನು ಯಾವಾಗ ಕರೆಯುತ್ತಾರೆ, ಪರೀಕ್ಷಾ ಮತ್ತು ಇತರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಮೂರೂ ಶಾಲೆಗಳು ಇದು ಕೇಂದ್ರ ಸರ್ಕಾರದಿಂದ ನಡೆಯುವ ಶಾಲೆಗಳಾಗಿವೆ. CBSE pattern ಹೊಂದಿರುವ ಶಾಲೆ. ನಿಮ್ಮ ಮಗುವಿಗೆ ಇಲ್ಲಿ ಟರ್ನಿಂಗ್ ಪಾಯಿಂಟ್ ಸಿಗಲಿದೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ವಿಷಯಕ್ಕೆ ಬರೋಣ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನಾವು ನಿಮಗೆ ಇಲ್ಲಿ ಮೂರು ಶಾಲೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಒಂದನೆಯದಾಗಿ ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2025. ಇಲ್ಲಿ ಯಾವ ಪಠ್ಯಕ್ರಮ ಇರುತ್ತದೆ? CBSE ಪಠ್ಯಕ್ರಮ. ಆತ್ಮೀಯರೇ, ಕೋ ಎಜುಕೇಷನ್ ವಸತಿ ಶಾಲೆ ಅಂದರೆ ಇಲ್ಲಿ ಬಾಲಕ ಮತ್ತು ಬಾಲಕಿಯರಿಗೆ ಅರ್ಜಿ ಸಲ್ಲಿಸಬಹುದು, ಪ್ರವೇಶ ಸಹ ಸಿಗುತ್ತದೆ. ಆತ್ಮೀಯರೇ, ಅರ್ಜಿಯನ್ನು ಯಾವ ತಿಂಗಳಿನಲ್ಲಿ ಕರೆಯುತ್ತಾರೆ? ಅಕ್ಟೋಬರ್ ಅಥವಾ ನವೆಂಬರಿನಲ್ಲಿ ಕರೆಯುತ್ತಾರೆ. ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2025 ಪರೀಕ್ಷೆಯು ಜನವರಿಯಲ್ಲಿ ಇರುತ್ತದೆ. ಫಲಿತಾಂಶ ಫೆಬ್ರವರಿ ಅಥವಾ ಮಾರ್ಚಿನಲ್ಲಿ ಇದು ಪ್ರಕಟವಾಗುತ್ತದೆ. ವಾರ್ಷಿಕ ಶುಲ್ಕ ಕನಿಷ್ಠ 2 ಲಕ್ಷ ರೂಪಾಯಿಗಳು ಇರುತ್ತದೆ. ಆತ್ಮೀಯರೇ, ಇಲ್ಲಿ ನಿಮಗೆ ಇನ್ನೂ ಸಂಪೂರ್ಣ ಮಾಹಿತಿ ಬೇಕಾದರೆ ನಮ್ಮ ಕನ್ನಡದ ವೆಬ್ಸೈಟ್ ಅದು VCCnavodayaclasses.comಗೆ ನೀವು ವಿಸಿಟ್ ಮಾಡಿರಿ. ಇದರ ಲಿಂಕನ್ನು ನಮ್ಮ ಚಾಟ್ ಬಾಕ್ಸಿನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ನೀಡಲಾಗಿರುತ್ತದೆ. ಆತ್ಮೀಯರೇ, ನಾವು ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ 2025 ಈ ಶಾಲೆಗೆ ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಈ ಶಾಲೆಗೆ ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ನಿಮ್ಮ ಕಾಂಟ್ಯಾಕ್ಟ್ನಲ್ಲಿ ಸೇರಿಸಿಕೊಳ್ಳಿ. ವಿಕಾಸ್ ನವೋದಯ ಸೈನಿಕ್ ಆನ್ಲೈನ್ ಕ್ಲಾಸಸ್. ಆತ್ಮೀಯರೇ, ಮೂರು, ನಾಲ್ಕು, ಐದು, ಆರನೇ ತರಗತಿಗಳಿಗೆ ನಾವು ವಿಶೇಷವಾದಂಥ ಕೋರ್ಸನ್ನು ನಮ್ಮದೇ ಆದ ಆ್ಯಪಿನಲ್ಲಿ ಲಾಂಚ್ ಮಾಡಿರುತ್ತೇವೆ. ಅದು ಜೈ ಜವಾನ್ ಬ್ಯಾಚ್. ಯಾರು ಒಂದು ವರ್ಷದ ಲಾಂಗ್ ಟರ್ಮ್ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ, ಒಂದು ಮಂತ್ ಬ್ರಿಡ್ಜ್ ಕೋರ್ಸ್ ಅಂದರೆ ಫೌಂಡೇಶನ್ ಕೋರ್ಸ್ ಉಚಿತವಾಗಿರುತ್ತದೆ. ಆತ್ಮೀಯರೇ, ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಇದರ ಲಾಭವನ್ನು ಪಡೆದಿರುತ್ತಾರೆ. ಆತ್ಮೀಯರೇ, ಇದರಲ್ಲಿರುವ ಕೋರ್ಸ್ಗಳು ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಸೈನಿಕ್, RMS, ನವೋದಯ, ಮುರಾರ್ಜಿ ಶಾಲೆಗಳಿಗೆ ಇಂಗ್ಲೀಷ್ ಮಾಧ್ಯಮ ಮಾತ್ರ.
ಆತ್ಮೀಯರೇ, ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ, ರಿಕಾರ್ಡೆಡ್ ವಿಡಿಯೋಗಳಿರುತ್ತವೆ, ವೀಕ್ಲಿ ಟೆಸ್ಟ್ ಮತ್ತು ಪ್ರಶ್ನೆ ಪತ್ರಿಕೆ, ಮಾದರಿಯ ಪತ್ರಿಕೆಗಳನ್ನು ಇದರಲ್ಲಿ ಬಿಡಿಸುತ್ತೇವೆ. ವಿಶೇಷವಾಗಿ ಸೈನಿಕ್ ಶಾಲೆಗೆ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ 6 ದಿನ, ವಾರದ 6 ದಿನ ನಾವು ಲೈವ್ ಸೆಕ್ಷನ್ನನ್ನು ಕೊಡುತ್ತೇವೆ. ಇದರಲ್ಲಿ ಚಾಟ್ ಸೆಕ್ಷನ್ ಇರುತ್ತದೆ ಮತ್ತು ಹ್ಯಾಂಡ್ ರೈಸ್ ಮಾಡಿ ಧ್ವನಿಯ ಮೂಲಕ ಪ್ರಶ್ನೆಯನ್ನು ಕೇಳಬಹುದು. ಆತ್ಮೀಯರೇ, ಇದಲ್ಲದೆ ನಮ್ಮದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಇದಲ್ಲದೆ ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾದಂಥ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಅದು ಫೀಲ್ಡ್ ಮಾರ್ಷಲ್ ಕೆ.ಎಂ. ಕರಿಯಪ್ಪ ಸೈನಿಕ್ ನವೋದಯ RMS. ಇದು ಸಹ ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಈ ಆನ್ಲೈನ್ ಕೋರ್ಸ್ ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ. ಆತ್ಮೀಯರೇ, ಇದರಲ್ಲಿಯೂ ಸಹ ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ, ಅವರಿಗೆ ಮೇ ತಿಂಗಳಿನಲ್ಲಿ ಒನ್ ಮಂತ್ ಬ್ರಿಡ್ಜ್ ಕೋರ್ಸ್ ಉಚಿತವಾಗಿರುತ್ತದೆ. ಈಗಾಗಲೇ ನಾವು 3 ತಿಂಗಳದ ಕೋರ್ಸನ್ನು ಲಾಸ್ಟ್ ಇಯರ್ ಲಾಂಚ್ ಮಾಡಿದ್ದೆವು. ಅದರಲ್ಲಿ ಒಂದು ವಿದ್ಯಾರ್ಥಿನಿ ನವೋದಯಕ್ಕೆ ಬೆಂಗಳೂರು ನಗರದಿಂದ ಆಯ್ಕೆ. ಆತ್ಮೀಯರೇ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ 6 ದಿನ ಲೈವ್ ಸೆಕ್ಷನ್, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಇಲ್ಲಿಯೂ ಸಹ live section, weekly test, notes, PDF notes, question paper, model paper ಎಲ್ಲ ಸಹ ಇರುತ್ತವೆ. ಎರಡನೆಯದಾಗಿ ನವೋದಯ ಪ್ರವೇಶ ಪರೀಕ್ಷೆ 2025, ಪಠ್ಯಕ್ರಮ CBSE. ಇಲ್ಲಿಯೂ ಸಹ ಕೋ ಎಜುಕೇಷನ್, ವಸತಿ ಶಾಲೆ ಇರುತ್ತದೆ. ಗ್ರಾಮೀಣ ಕೋಟಾ ಸಹ ಸಿಗುತ್ತದೆ. ಅರ್ಜಿಯನ್ನು ಜೂನ್ ಅಥವಾ ಜುಲೈನಲ್ಲಿ ಕರೆಯುತ್ತಾರೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಇಲ್ಲಿ ಪರೀಕ್ಷಾ ಜನವರಿ ಅಥವಾ ಫೆಬ್ರವರಿ ತಿಂಗಳಿನಲ್ಲಿ ಇರುತ್ತದೆ. ಫಲಿತಾಂಶವು ಮಾರ್ಚ್, ಏಪ್ರಿಲ್ನಲ್ಲಿ ಪ್ರಕಟವಾಗುತ್ತದೆ. ವಾರ್ಷಿಕ ಶುಲ್ಕ 9ರಿಂದ 12ನೇ ತರಗತಿ, ಅದು OBC, general category ಬಾಲಕರಿಗೆ ಮಾತ್ರ ಇರುತ್ತದೆ. ಆತ್ಮೀಯರೇ, ನವೋದಯ ಶಾಲೆಯ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಕನ್ನಡದ ವೆಬ್ಸೈಟ್ vccnavodayaclasses.com. ಆತ್ಮೀಯರೇ, ಈ ವೆಬ್ಸೈಟಿಗೆ ಭೇಟಿ ನೀಡಲು ಲಿಂಕ್ ಬೇಕೇ? ಹಾಗಾದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಲಿಂಕ್ ಸಿಗಲಿದೆ. ಆತ್ಮೀಯರೇ, ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಮಾಹಿತಿಯನ್ನು ನೀಡಿರುತ್ತೇವೆ. ನವೋದಯ ಪ್ರವೇಶ ಪರೀಕ್ಷೆ 2025 ನಾವು ವಸತಿ ಮತ್ತು ಆನ್ಲೈನ್ ಕ್ಲಾಸನ್ನು ನೀಡುತ್ತೇವೆ. ಆತ್ಮೀಯರೇ, ಈ ಶಾಲೆಗೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇರಿಸಿ.
ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ, ವಿಶೇಷವಾಗಿ ಸೈನಿಕ್ ಶಾಲೆ, ನವೋದಯ RMS ಶಾಲೆಗೆ, ಅದು ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಆತ್ಮೀಯರೇ, ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಅದು ನಾಲ್ಕನೇ ತರಗತಿ, ಐದನೇ ತರಗತಿ. ಒಟ್ಟು ನಮ್ಮ ಹಾಸ್ಟೆಲ್ ಸ್ಟ್ರೆಂತ್ 20 ಆಗಿರುತ್ತದೆ. ನಾಲ್ಕನೇ ತರಗತಿಯಿಂದ 10 ವಿದ್ಯಾರ್ಥಿಗಳು, ಐದನೇ ತರಗತಿಯಿಂದ 10 ವಿದ್ಯಾರ್ಥಿಗಳು. ಜೂನ್ 11, 2024ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೆ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಿಕೊಡಲಾಗುವುದು. ಮಗುವಿನೊಂದಿಗೆ ಭೇಟಿ ನೀಡಬೇಕಾಗುತ್ತದೆ. ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್, ಜನ್ಮ ಪ್ರಮಾಣ ಪತ್ರ, ತಂದೆಯ ಆಧಾರ್ ಕಾರ್ಡ್ ಮತ್ತು ತಾಯಿಯ ಆಧಾರ್ ಕಾರ್ಡನ್ನು ತಪ್ಪದೇ ತರಬೇಕು. ಆತ್ಮೀಯರೇ, ಇದು ಸುವರ್ಣ ಅವಕಾಶ. ಏಕೆಂದರೆ ಕೇವಲ 10 ವಿದ್ಯಾರ್ಥಿಗಳು ಪ್ರತಿ ತರಗತಿಯಿಂದ. ಇಲ್ಲಿ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ಳಲಾಗುವುದು. ಆಯ್ಕೆಗೂ ಇದು ಬಹಳ ದೊಡ್ಡ ಫ್ಯಾಕ್ಟರ್ ಆಗಿ ಪರಿವರ್ತನೆ ಆಗುತ್ತದೆ. RMS ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಕರ್ನಾಟಕದಲ್ಲಿ ಎರಡು ಶಾಲೆಗಳಿವೆ. ಒಂದು ಬೆಂಗಳೂರು, ಇನ್ನೊಂದು ಬೆಳಗಾವಿನಲ್ಲಿ. ಆದರೂ ಸಹ ಕರ್ನಾಟಕದ ಮಕ್ಕಳ ಆಯ್ಕೆ ಬೆರಳೆಣಿಕೆ. ಇತರ ರಾಜ್ಯಗಳಾದ, ಅಂದರೆ ಹಿಂದುಳಿದ ರಾಜ್ಯಗಳಾದ ಬಿಹಾರ್, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಇತರ ರಾಜ್ಯಗಳಿಂದ ಆಯ್ಕೆ ಹೆಚ್ಚಾಗಿ ಆಗುತ್ತಾರೆ. ಕಾರಣ, ಆ ಮಕ್ಕಳಿಗೆ ಬಾರ್ನ್ ಟು ವಿನ್ ಎಂದು ಪಾಲಕರು ಕರೆಯುತ್ತಾರೆ. ಏಕೆಂದರೆ ಒಂದನೇ ತರಗತಿಯಿಂದ ತರಬೇತಿಗೆ ಅವರು ಬಿಡುತ್ತಾರೆ. ಆತ್ಮೀಯರೇ, ಆ ಕ್ರಾಂತಿಯೂ ಸಹ ನಮ್ಮ ಕರ್ನಾಟಕದಲ್ಲಿ ಬರಬೇಕೆಂಬುದು ನನ್ನ ಇಚ್ಛೆ ಬಯಕೆಯಾಗಿದೆ. ಏಕೆಂದರೆ ಕರ್ನಾಟಕವು ಸಹ ಟಾಪ್ ಇಂಡಿಯಾ ಲಿಸ್ಟ್ನಲ್ಲಿ ಬರಬೇಕು. ಇಲ್ಲಿ ಅನೇಕ ಪರೀಕ್ಷೆಗಳಲ್ಲಿ ನಾವು IAS, ಇತರ ಪರೀಕ್ಷೆಗಳನ್ನು ನೋಡಿದಾಗ, UPSC ನಡೆಯುವ ಪರೀಕ್ಷೆಯನ್ನು ನೋಡಿದಾಗ, ಅಲ್ಲಿ ಬಿಹಾರ್, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್ ಆ ಅಭ್ಯರ್ಥಿಗಳೇ ಸಂಖ್ಯೆ ಹೆಚ್ಚಾಗಿರುತ್ತದೆ. ಆದ್ದರಿಂದ ಆತ್ಮೀಯರೇ, ನೀವು ತರಬೇತಿಯನ್ನು ನೀಡಿಸಿ. ಆತ್ಮೀಯರೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಏಕೆಂದರೆ ಕರ್ನಾಟಕದಲ್ಲಿ ಎರಡು ರಾಷ್ಟ್ರೀಯ ಶಾಲೆಗಳು, ಇದು ಸುವರ್ಣ ಅವಕಾಶ. ಆತ್ಮೀಯರೇ, ಇದರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಪಠ್ಯಕ್ರಮ CBSE, ಕೋ ಎಜುಕೇಷನ್ ವಸತಿ ಶಾಲೆ. ಆತ್ಮೀಯರೇ, ಅರ್ಜಿಯನ್ನು ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಕರೆಯುತ್ತಾರೆ. ಆತ್ಮೀಯರೇ, RMS ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಪರೀಕ್ಷೆಯು ಡಿಸೆಂಬರ್ನಲ್ಲಿ ಇರುತ್ತದೆ. ಇದು ಸೈನಿಕ್ ಶಾಲೆಗೆ ಪುಷಪ್ಪನ್ನು ಕೊಡುತ್ತದೆ. ಫಲಿತಾಂಶ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಲ್ಲಿ ಬರುತ್ತದೆ. ವಾರ್ಷಿಕ ಶುಲ್ಕ 70,000, ಇದಕ್ಕಿಂತ ಕಡಿಮೆಯೂ ಸಹ ಬರುತ್ತದೆ. SC ST ಮಕ್ಕಳಿಗೆ ಕೇವಲ 40,000 ರೂಪಾಯಿಗಳು ಮಾತ್ರ ಇರುತ್ತದೆ. ಆತ್ಮೀಯರೇ, RMS ಶಾಲೆಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕೇ? ಹಾಗಾದರೆ ನಮ್ಮದೇ ಆದ ವೆಬ್ಸೈಟ್, ಅದರಲ್ಲಿ ಕನ್ನಡದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗಲಿದೆ. ಅದೇ VCCnavodayaclasses.com. ಆತ್ಮೀಯರೇ, ಈ ವೆಬ್ಸೈಟಿಗೆ ನೀವು ಭೇಟಿ ನೀಡಬೇಕೇ? ಕನ್ನಡದಲ್ಲಿ ಸಂಪೂರ್ಣ ಮಾಹಿತಿ ಬೇಕೇ ಎಲ್ಲ ವಸತಿ ಶಾಲೆಗಳ ಬಗ್ಗೆ? ಹಾಗಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ, ಕಮೆಂಟ್ ಬಾಕ್ಸಿನಲ್ಲಿ ಇದರ ಲಿಂಕನ್ನು ನೀಡಿರುತ್ತೇವೆ. ಆತ್ಮೀಯರೇ, RMS ಪ್ರವೇಶ ಪರೀಕ್ಷೆ 2025, ನಾವು ವಸತಿ ಆನ್ಲೈನ್ ತರಗತಿಗಳನ್ನು ಈ ಶಾಲೆಗೆ ನೀಡುತ್ತೇವೆ. ಈ ಶಾಲೆಗೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಈಗಲೇ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಸೇರಿಸಿಕೊಳ್ಳಿ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ ಸೈನಿಕ್ ಶಾಲೆಗೆ, ನವೋದಯಗೆ, RMS ಶಾಲೆಗೆ. ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು. ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಕ್ಲಾಸ್ಗಳು, ಅಂದರೆ ತರಗತಿಗಳು ಜೂನ್ 11, 2024ರಿಂದ ಪ್ರಾರಂಭ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಿಕೊಡಲಾಗುವುದು. ಒಮ್ಮೆ ನಿಮ್ಮ ಮಗುವಿನೊಂದಿಗೆ ಭೇಟಿಯನ್ನು ನೀಡಿ. ನಮ್ಮ ವಿಳಾಸ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್, ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಆತ್ಮೀಯರೇ, ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ನಮೂದಿಸಿ. ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ, ವಾರದ ಪರೀಕ್ಷೆ ಇರುತ್ತದೆ, PDF ನೋಟ್ಸ್ಗಳಿರುತ್ತವೆ, ರೆಕಾರ್ಡೆಡ್ ವಿಡಿಯೋ ಸಹ ಇರುತ್ತವೆ. ಆತ್ಮೀಯರೇ, ಲೈವ್ ಸೆಕ್ಷನ್ನಲ್ಲಿ ಮಗು ಚಾಟ್ ಮಾಡಬಹುದು ಮತ್ತು ಹ್ಯಾಂಡ್ ರೈಸ್ ಮಾಡಿ ಧ್ವನಿಯ ಮೂಲಕ ಪ್ರಶ್ನೆಯನ್ನೂ ಸಹ ಕೇಳಬಹುದು. ಆತ್ಮೀಯರೇ, ನಾವು ನವೋದಯ, ಸೈನಿಕ್, RMS ಮತ್ತು ಮೊರಾರ್ಜಿ ಶಾಲೆಗಳಿಗಾಗಿ ವಿವಿಧ ಕೋರ್ಸ್ಗಳನ್ನು, ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಲಾಂಚ್ ಮಾಡಿರುತ್ತೇವೆ. ಆತ್ಮೀಯರೇ, ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ ಅವರಿಗೆ ಮೇ ತಿಂಗಳಿನಲ್ಲಿ ಬೇಸಿಕ್ ಇಂಗ್ಲೀಷ್ ಗ್ರಾಮರ್ ಮತ್ತು ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಫ್ರೀ ಆಗಿ ನೀಡುತ್ತೇವೆ. ಈಗಲೇ ಆನ್ಲೈನ್ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಆತ್ಮೀಯರೇ, ಕನ್ನಡ ಮಾಧ್ಯಮಕ್ಕಾಗಿ ನಾವು ಜೂನ್ 15ರಿಂದ ತರಗತಿಗಳು ಪ್ರಾರಂಭಿಸುತ್ತೇವೆ. ಅದು ಕೇವಲ ರೂಪಾಯಿ 3,000 ರೂಪಾಯಿಗಳಲ್ಲಿ. ಜೂನ್ 15ರಿಂದ ಕನ್ನಡ ಮಾಧ್ಯಮಕ್ಕಾಗಿ ಕೇವಲ ರೂಪಾಯಿ 3000 ರೂಪಾಯಿಗಳಲ್ಲಿ ತರಗತಿಗಳು ಪ್ರಾರಂಭವಾಗುತ್ತವೆ. ಕೇವಲ 40 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಧನ್ಯವಾದಗಳು.